ಹೃದಯದಲ್ಲಿ ದೀಪದ ತೇಜಸ್ಸು ಬೆಳಗಲಿ, ಜೀವನದಲ್ಲಿ ಸಂತೋಷ ಹರಿಯಲಿ. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮುಂಡರಗಿ ಪಟ್ಟಣದಲ್ಲಿರುವ ಸುಪ್ರಸಿದ್ಧ ಉತ್ತಮ ಕ್ವಾಲಿಟಿ ಮತ್ತು ರುಚಿಕರ ಆಹಾರ ಪದಾರ್ಥಗಳಿಗೆ ಪ್ರಸಿದ್ಧಿಯನ್ನ ಪಡೆದಿರುವ ನ್ಯೂ ಮಹಾಂತೇಶ್ ಬೇಕರಿ ವತಿಯಿಂದ ಸಮಸ್ತ ನಾಡಿನ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ನ್ಯೂ ಮಹಾಂತೇಶ್ ಬೇಕರಿ ಮಾಲೀಕರಾದ ಚಂದ್ರು ನಾವಿ ಅವರು.
ಸರ್ವ ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು ಮತ್ತು ಮಹಾಂತೇಶ್ ಬೇಕರಿ ವತಿಯಿಂದ ಎಲ್ಲ ನಾಡಿನ ಜನತೆಗೆ ಶುಭ ಹಾರೈಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಂದು ಹೇಳ್ತೇವೆ. ಮಹಾಂತೇಶ್ ಬೇಕರಿ ಮಾಲಕರು ಚಂದ್ರು ನಾವಿ.